ರೆಫರ್ ಇಟ್ ಇನ್ ಮೈ ಫೇವ್ರೆಟ್ ಹ್ಮ್ ಸಂತೋಷವಾಗಿದ್ ಸಂತೋಷವಾಗಿದ್ಬೇಣ ಆಲ್ ಆಲ್ ಅವ್ರಿಗೆ ಎರಡು ಸೆಟಲ್ಮೆಂಟ್ ಇದಾರೆ ನೋಡಿ ಅವ್ರು ಬಿಡಿ ಅವ್ರೊಬ್ರು ಬಂದಿದ್ದಾರೆ ನೋಡಿ ಸೆಟಲ್ಮೆಂಟ್ ಇಬ್ಬರದ್ದು ಅವ್ರೆಲ್ಲ ಬಂದಿದ್ದಾರೆ ನೋಡಿ ಯಾಕೆಂದ್ರೆ ಮಧ್ಯಾಹ್ನ ಕ್ರಿಮಿನಲ್ ಮ್ಯಾಟರ್ಸ್ ಇದೆ ಬಿಫೋರ್ ದಟ್ ಸೆಟಲ್ಮೆಂಟ್ ಇತ್ತಲ್ಲ ನಿಮ್ದು ದುಡ್ಡು ತಂದಿದ್ದಾರೆ ನೀವ್ ಇಸ್ಕೊಂಡು ಕ್ಲೋಸ್ ಮಾಡಿದ್ರೆ ಕ್ಲೋಸ್ ಮಾಡಿ ತಂದಿದ್ದಾರೆ ದುಡ್ಡು ತಂದಿದ್ದಾರೆ ಕೊಡ್ತಾರೆ ತಂದಿದ್ದಾರೆ ಇಲ್ಲೇ ಬೆಳಿಗ್ಗೆ ಹೇಳುದು ನೀವ್ ಇರ್ಲಿಲ್ಲ ಆಗ ನೀವ್ ಆ ಎಲ್ಲ ಹೋಗಿದ್ರಿ ಅವಾಗ ನಾನು ಹೇಳ್ತೆ ನೋಡಿದೆ ಲಾಯರ್ ಲಾಯರ್ನ ಇದಾರೆ ಅವ್ರ ಹೊಟ್ಟದ್ರೆ ಇನ್ನ ದುಡ್ಡು ತಗೊಂಡು ನೋಡ್ರಿ ಅವ್ರು ಅಭಿನವ್ರಮ್ಮ ನಂದು ಇಲ್ಲೇ ಇದ್ರು ಅದ್ಯಾವ್ದು ನಂಬರ್ ಹೇಳಿ ಅಟ್ ರಿಕ್ವೆಸ್ಟ್ ಆಫ್ ಕೌನ್ಸಿಲ್ ಫಾರ್ ಅಪಲೆಂಟ್ ರಿಲೀಸ್ ದಿಸ್ ಮ್ಯಾಟರ್ ಆನ್ ಫ್ರೈಡೆ ಆಯ್ತಪ್ಪ ಈಗ ಹೊರಗಡೆ ಬಂದಿದ್ದಾರೆ ತನ್ನ ಬೇರೆ ಪ್ರಕರಣದಿಂದ ಇವಾಗ ನಿಮ್ನ ಅರೆಸ್ಟ್ ಮಾಡಬಹುದು ಅನ್ನೋ ಭಯ ನಿಮ್ಗೆ ಈಗ ಇನ್ಸಿಡೆಂಟ್ ಆಗಿದ್ಯಾವಾಗ ಟ್ವೆಂಟಿ ಫೋರ್ ನೈನ್ ಮಾಡೋದ್ಮೇಲೆ ಜೈಲ್ಗೆ ಹೋಗಿದ್ರೆ ಏನ್ ಮಾಡ್ ಸರ್ ಸಿ ಇಪ್ಪತ್ನಾಲ್ಕು ಒಂಬತ್ತಕ್ಕೂ ಮೂರು ಹತ್ತಕ್ಕೂ ವ್ಯತ್ಯಾಸ ಇದೆಯಲ್ಲ ಬಟ್ ಇದು ಮೊಡ ಸಾಪ್ರಂಡಿ ಇಲ್ಲಿ ಕೆಲಸ ಮಾಡ್ಬಿಡೋದು ಕೊಲೆ ಮಾಡ್ಬಿಡೋದು ಇನ್ನೊಂದ್ ಕೇಸಲ್ಲಿ ಹೋಗಿ ಅರೆಸ್ಟ್ ಆಗ್ಬಿಟ್ಟು ಸೆರೆಂಡರ್ ಆಗಿಬಿಡ್ತೀವಿ ಕರೆಕ್ಟ್ ಅಪ್ಪ ಸಿ ಇಫ್ ಯು ಆರ್ ಬೀ ಇನ್ ದಿ ಪ್ರೋಸೆಸ್ ಆಫ್ ಅಪ್ರಹೆಂಡಿಂಗ್ ಇಫ್ ಯು ಪೊಲೀಸ್ ವಾಟ್ ವಾಟ್ ಈಸ್ ದಟ್ ಆರ್ ನೋ ನಾಟಕ केस ಬರ್ಕೊಳ್ಳಿ ಹಾರ್ಡ್ ಆರ್ ಯು ওয়ান্ট ಮೀ ಟು डू ಯು ওয়ান্ট ಟು ಪಾಸ್ એન ಆರ್ಡರ್ অন ಮೆರಿಟ್ಸ್ ಆರ್ ಯು ওয়ান্ট ಟು ವಿดಡ್ರಾ ಅಂಡ್ ಸರೆಂಡರ್ ಅಂಡ್ ಕಮ್ ಬ್ಯಾಕ್ ಆ ಅದು ಬರ್ದಾಕಿ ನೋ ಫೈಲ್ ಮೆಮೊರಿ ಇಸ್ ಸಸಂದರ್ ಇನ್ನೊಂದು ಮೆಮೊ ಪೆಟನಿಸ್ ಡಿಸ್ಮಿಸ್ಡ್ ಆಸ್ ವಿดಡ್ರಾನ್ ವಿಟ್ ಲಿಬರ್ಟಿ ಆಸ್ಪೈರ್ಡ್ ಫಾರ್ ಟೆಂಪರರಿ ಜೋ ಹೇ ಅಮ್ಮ ಅಪನ್ ಚನಮ್ಮ ಆಯ್ತ ಈಗ ಮುಂದೆನ ಈಗ ಚಾರ್ಟ್ ಶೀಟ್ ಹಾಕಿದರೇನೋ ಬೇರೆ ಅಪ್ನಾಗಿದೆ ಕೊಟ್ಟಿದ್ದಾರೆ ಅದಕ್ಕೆ ನಂಗೂ ಕೊಡಿ ಅಂತ ಸತ್ಯನಾರಾಯಣ ದರ್ಶನ ಇಬ್ಬರಿಗೂ ಕೊಟ್ಟಿದಾರೆ ನಂಗೂ ಕೊಡಿ ಅಂತ ನೀವೇನ್ ಮಾಡಿದಿರಿ ಏನು ಅಂತ ಕೇಳ್ದೆ ಎಲ್ಲರೂ ಸೇರ್ಕೊಂಡು ನೋಡಿದ್ರ ಇಲ್ಲ ನೀವು ಸುಮ್ನೆ ಕೈಕಾಲು ಇಡ್ಕೊಂಡಿದ್ರಾಶನ್ ಮತ್ತೆ ಅಂದ್ರೆ ಅದೇನು ಲಾಂಗು ಅಂತ ತೋರಿಸ್ತಾರಲ್ಲ ಕತ್ತಿ ಅದು ನಿಮ್ ಪ್ರಕಾರ ಡೆಡ್ಲಿ ವೆಪನ್ ಅಲ್ಲ ಹಿಂಗಂದ್ರೆ ಏನು ಆಗಲ್ಲ ಇದನ್ ಡೆಡ್ಲಿ ವೆಪನ್ ಇಲ್ಲ ಇನ್ನೇನು ಅದೇನ್ ಆಟಿಕೆ ವಸ್ತುನೆ ನಾನು ಹೇಳ್ತಿರ್ತಕ್ಕಂಥದ್ದು ಅದು ಸ್ಪಾಟ್ ಇಂದ ರಿಕವರಿ ಆಗಿದೆ ಅದು ಅದನ್ನ ಬಿಟ್ಟಿದ್ ಏನ್ ಮಾಡಿದ್ರು ಹಂಗೆ ಇರ್ಲಿ ಅಂತ ಬಿಟ್ಟಿದ್ರಾ ಅಲ್ಲ ಹಂಗೆ ಇರ್ಲಿ ಅಂತ ಬಿಟ್ಟಿದಾರ್ಟ್ ಪಂಚನಾಮ್ ರಿಕವರ್ ಮಾಡಿದ್ ಸೇಯಿಂಗ್ ಅವನ ಅವನಿಂದ ಪರ್ಸನಲ್ ರಿಕವರಿ ಬರ್ಲಿಲ್ಲ ಆಟ್ ದಿ ಸ್ಪಾಟ್ ಅಂತಿತ್ತು ಅಂತ ಇಂಜುರಿ ಏನೇನು ಮತ್ತೆ ಒಂದ್ರಲ್ದ ಒಬ್ಬರೇ ನೋಡಿದ್ರೆ ನೈನ್ ಇಂಜುರೀಸ್ ಇನ್ ಮಿತ್ರಲ್ಲ ಸುಮ್ನೆ ತಮಾಷೆ ನೋಡಿ ಚಪ್ಪಾಳೆ ತಟ್ಟಿದ್ರಾ Against. What is this, this, ma Even tilpali and nine injuries are there. Admittedly, the others could not have done it as they are not Narsima, meaning There are weapons used. If the weapons are not seized, if the weapons are not found, that is a case to be looked into during the trial, not at the time of bail. Point number one. Point number two panchanga Nakshatra

ಬೇಜಾರಾಗಿ ಬೇಜಾರಾಗಿರ್ಕೊಂಬಂದ್ರೆ ನೀವ್ ಕಂಪ್ಲೇಂಟ್ ನೋಡಿ ಕಂಪ್ಲೇಂಟ್ ನೋಡಿ ಆಮೇಲಿಂದ ಆಮೇಲೆ ನಿಮ್ಮನ್ನ ಸೇರಿಸ್ಕೊಳ್ಲಿಕ್ಕೆ ಏನು ಸ್ಟೇಟ್ಮೆಂಟು ಏನಂತ ಏನಂತ ಹ್ಮ್ ಅವ್ನ ರೌಡಿ ಆದ್ರೆ ನೀವ್ ಎತ್ತಾಕು ಅಂತ ಹೇಳ್ಬಿಟ್ಟಿದಾರ ಪೊಲೀಸ್ನವ್ರು ನೋಡ್ಕೋತಾರೆ हमारे निवेला सदगुना संपन्न रहे सी दी लांग पॉइंट इस नो नो लांडी पॉइंट इस वेरी क्लियर इवन इफ इज अ रोडी शीटर दिस इज इज अ रोडी शीटर इट विल नॉट गिव यू अ लाइसेंस टू टेक अवे इज लाइफ पॉइंट नंबर वन पॉइंट नंबर टू ए स्टेटमेंट ऑफ अ कन्विक्ट स्टेटमेंट ऑफ अ कन्विक्ट आगले ಕೋರ್ಟಿನವರು ಇವನು ಇಂಥ ವ್ಯಕ್ತಿ ಅಂತ ಹೇಳಿ ಬ್ರ್ಯಾಂಡ್ ಮಾಡಿ ಕನ್ವಿಕ್ಷನ್ ಆಗಿ ಅವನ ಕೂಡ ವೆನ್ ಇಟ್ ಕಮ್ಸ್ ಫಾರ್ ಅನದರ್ ಕ್ರೈಮ್ ಹಿಸ್ ಮನಿ ಈಸ್ ವ್ಯಾಲಿಡ್ ಅಂಡ್ ಕಾಂಪಿಟೆನ್ಸಿ ನಾಟ್ ಬಿ ಕಾಂಪಿಟೆನ್ಸಿಟ್ ಬಿಲ್ಲ ಒಟ್ಕೊಂಡೋಗಿದ್ದೀರಿ ಆಯ್ತು ನೋಡಿ ಎಸ್ ವಾಟ್ಸ್ ಬರ್ಕಮ್ಮ ಹೆಸರೇನಮ್ಮ ರಕ್ಷಾ ಕೀರ್ತನ के ऑन बेफ ऑफ सी केमपेगौडा टेंपर राज एंड लनगर जीपी फर्स्ट नेक्स्ट पैरा इट्स अ सक्सेसिव बेल एप्लीकेशन फाइलड बाय द पेटिशनर फर्स्ट पेटिशनर इज अर्लियर पेटिशन फाइलड बाय द पेटिशनर केम टू बी विथड्रॉन एज द सेड एप्लीकेशन वाज फाइलड एट द टाइम ऑफ इन्वेस्टिगेशन फर्स्ट द प्रेजेंट बेल एप्लीकेशन इज नाउ फाइलड आफ्टर द चार्जशीट केम टू बी फाइल फर्स्ट नेक्स्ट पैरा दी ब्रीफ फैक्ट्स व्हिच आर नेसेसरी फॉर द

The complaint governments reveal unknown persons has done to death mm -hmm. uh? Harish. one Harish on 22 10 2020 20 in the night hours. First, present accused has been arraigned as accused number three based on the voluntary statement given by the accused number one it is also found from the metal on record that accused number 1 conspired with accused number 3 and other accused persons to eliminate the deceased and there was a promise to receive some rupees 50000 for this ad. accused number 2 and 3 in turn contacted accused number 4 to 8 and all of them life of harisha first on the date of incident that is on 22 10 22 10 2020 in the night hours they attacked the deceased and done to death by which Harisha lost his life that counsel for the petitioner reiterating the grounds that in the bail petition contended that co-accused persons have been granted, granted bail at the case rests on circumstantial evidence, and there is no recovery of the uh, recovery from the from the present petitioner and sought for grant of bail for control and HCP opposes the bail petition by stating that the present petitioner in antecedents antecedent Siddha, present petitioner is not entitled for grant of bail, grant of bail uh, and mere non-recovery of any weapon from the present petitioner ipso facto would not make out -S -O -F -E -S -E -T -O. ipso facto does not make out a case for grant of bail and sought for rejection of the same rejection of the bail petition Perusal peruse the metal on record admittedly this court has granted bail to the co-accused persons by considered order posta on the perusal of the material on record the role assigned to the present petitioners petitioner and the persons who have been granted bail is almost similar. Therefore, on the ground of parity, the petitioner is entitled for grant of bail. The apprehensions expressed by the prosecution can be met with by imposing suitable and stringent conditions. Accordingly, following order. bail petition allowed. Conditions known by the Yes.